ನಾವಿವತ್ತು ಮನೆಯಲ್ಲಿ ಅಕ್ಕಿ ಹಿಟ್ಟಿನ ಚಿಪ್ಸ್ ಮಾಡಿದ್ದೀವಿ. ಈಸಿಯಾಗಿ ಸಖತ್ ಸಖತ್ ಟೇಸ್ಟಾಗಿದೆ ಮಾತ್ರ. ನೋಡಿ, ಮುರಿದು ನೋಡಿ ಬೇಕಂದರೆ ಎಷ್ಟು ಚೆನ್ನಾಗಿದೆ ಅಂತ.
ಎಷ್ಟು ಕ್ರಂಚಿಯಾಗಿದೆ, ಟೇಸ್ಟ್ ಕೂಡ ಅದೇ ಥರ ಇದೆ.
ಸ್ಪೈಸಿಯಾಗಿ ಮಳೆಗೆ ಚಳಿಗೆ ಮಕ್ಕಳಿಗೆ ಸ್ನ್ಯಾಕ್ಸಿಗೆಲ್ಲ ಸಖತ್ ಟೇಸ್ಟ್ ಇರುತ್ತೆ.
ಯಾವ ರೀತಿ ಕ್ರಂಚಿಯಾಗಿದೆ ಅದೇ ಥರ ಟೇಸ್ಟ್ ಕೂಡ
ಸಖತ್ ಟೇಸ್ಟ್ ಕೂಡ ಇರುತ್ತೆ.
ಟೇಸ್ಟ್ ಇದೆ.
ಹಾಗೆಯೇ ಇದನ್ನ ಎಲ್ಲರೂ ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋನ ಫುಲ್ ವಾಚ್ ಮಾಡಿ, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ ಹೇಳ್ಕೊಡ್ತೀವಿ. Welcome back to our YouTube channel. ನಾವಿವತ್ತು ಅಕ್ಕಿ ಹಿಟ್ಟಿಂದ ಚಿಪ್ಸ್ ಮಾಡ್ತಾಯಿದ್ದೀವಿ. ಅಕ್ಕಿ ಹಿಟ್ಟಿಂದ ಚಿಪ್ಸ್ ಮಾಡೋದಕ್ಕೆ ಎಷ್ಟು 2 ಕಪ್ಪಲ್ಲ, 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ. ಅದಕ್ಕೆ 1.75 ನೀರು ಹಾಕ್ಕೊತಾ ಇದ್ದೀವಿ. ಫಸ್ಟು ಇದು ಚೆನ್ನಾಗಿ ಕುದಿಬೇಕು. 1.75 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಇದು ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಕುದಿ ಬರಬೇಕಿದು. ನೋಡಿ, ಇವಾಗ ನೀರು ಕುದೀತಾ ಇದೆ. ಇವಾಗ ನೆಕ್ಸ್ಟ್ ಇದಕ್ಕೆ ಖಾರದ ಪುಡಿ ಹಾಕೊಳ್ಳೋಣ.
1 ಟೀ ಸ್ಪೂನ್,
ಸ್ಪೈಸಿಯಾಗೇ ಇರಲಿ ಸ್ವಲ್ಪ, ಹಾಗಾಗಿ 1 ಸ್ಪೂನ್ ಹಾಕ್ಕೊತಾ ಇದ್ದೀವಿ.
ಹಾಗೆ 1 ಸ್ಪೂನ್ನಷ್ಟು ಧನಿಯಾ ಪುಡಿ,
ಒಂದು ನಿಮಿಷ. ಹಾಂ, ಧನಿಯಾ ಪೌಡರ್ 1 ಸ್ಪೂನು, ಚಿಕ್ಕ ಸ್ಪೂನಲ್ಲಿ. ನೆಕ್ಸ್ಟ್ ಹಾಗೆ ಅರಿಶಿನ ಪುಡಿ ಸ್ವಲ್ಪ ಕಲರ್ಗೆ.
ಒಂದು ಚಿಟಿಕೆ ಅಷ್ಟು ಅರಿಶಿನ, ಹಾಗೆ ಎಳ್ಳು 1 ಟೀ ಸ್ಪೂನ್ನಷ್ಟು, ಹಾಗೆ ಸ್ವಲ್ಪ ಕರಿಬೇವು ಫ್ಲೇವರ್ಗೆ, ಸ್ವಲ್ಪ ತುಪ್ಪ ಹಾಕ್ಕೋಬೇಕು 2 ಟೀ ಸ್ಪೂನಷ್ಟು.
ಒಂದು ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಘಮ ಘಮ ಅಂತಿದೆ ಇವಾಗ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ.
ಇದಕ್ಕೆ ಮೇನಾಗಿ ಜೀರಿಗೆನೆ 2 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೇಕು. ಅದು ಚೆನ್ನಾಗಿ ಫ್ಲೇವರ್ ಬರುತ್ತೆ.
ಅದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಕುದಿ.
ನೆಕ್ಸ್ಟ್ ಕೊತ್ತಂಬರಿ.
ಒಳ್ಳೆ ಘಮ ಘಮ ಅಂತ ಇದೆ. ನೀವು ಸಾಲ್ಟ್ ಸ್ವಲ್ಪ ಇವಾಗಲೇ ಟೇಸ್ಟ್ ನೋಡ್ಕೊಂಬಿಡಿ, ಅದು ಕುದಿಬೇಕಾದ್ರೇ. ಸಾಲ್ಟ್ ಸಪ್ಪೆ ಆಗಿದ್ರೆ ಆವಾಗಲೇ ಹಾಕೊಬೋದು.
ಸರಿಯಾಗಿದೆ. ಅಕ್ಕಿ ಹಿಟ್ಟು ಹಾಕಿದರೆ ಅಲ್ಲಿಗೆ ಸರಿ ಹೋಗುತ್ತೆ.
ಇವಾಗ ಚೆನ್ನಾಗಿ ಕುದ್ದಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಿಟ್ಟು ಹಾಕೊತಿದ್ದೀವಿ 2 ಕಪ್ಪಷ್ಟು. ಇದು ಸೇಮ್ ಮುದ್ದೆ ಥರ ಕಟ್ಕೊಬೇಕು, ಚೆನ್ನಾಗಿ ನಾದಬೇಕು, ಮುದ್ದೆ ಥರ ಗಟ್ಟಿ ಆಗಬೇಕು.
ನೋಡಿ, ಗಂಟಾಗಬಾರ್ದು, ಗಂಟಾಗದೆ ಇರೋ ರೀತಿ ಚೆನ್ನಾಗಿ ನಾದ್ಕೊಬೇಕು. ಒಂದು 2 ಮಿನಿಟ್ಸ್ ಈ ಥರ ನಾದ್ಕೊಬೇಕು ಬಿಸಿನಲ್ಲಿ.
ಇವಾಗ ಕೈಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಉಂಡೆ ಕಟ್ಕೊಳ್ಳೋಣ. ಉಂಡೆ ಕಟ್ಬಿಟ್ಟು ಇಡಬೇಕು ಒಂದು 5 ಮಿನಿಟ್ಸ್ 10 ಮಿನಿಟ್ಸ್.
ಇದು ಬೇರೆ ಬೌಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಇದು ಒಂದು 5 ಮಿನಿಟ್ಸ್ ತಣ್ಣಗಾಗಬೇಕು. ತಣ್ಣಗಾಗೋ ತನಕ ವೆಯ್ಟ್ ಮಾಡಬೇಕು, ಚೆನ್ನಾಗಿ ಬರುತ್ತೆ ಅವಾಗ. ಇವಾಗ 5 ಮಿನಿಟ್ಸ್ ಆಗಿದೆ, ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ ಇವಾಗ.
ಕೈಗೆ ಈ ಥರ
ಸ್ವಲ್ಪ ನೀರು ಎತ್ಕೊಂಡು
ನೀರು ಹಾಕ್ಕೋಬಾರ್ದು ಇದಕ್ಕೆ, ಕೈನ ಅಷ್ಟೇ ನೀರು ಮಾಡಿಕೊಂಡು ಉಂಡೆ ಮಾಡ್ಕೋಬೇಕು.
ಅಂಟು ಬರ್ಬೋದು, ಚಪಾತಿ ಹಿಟ್ಟಿನ ಥರ ಬರುತ್ತಲ್ಲ.
ಆದರೆ ಏನು ರಿಸ್ಕೇ ಇಲ್ಲ,
ಇದು ತುಂಬ ಈಸಿಯಾಗಿ ಮಾಡ್ಬೋದು.
ಸ್ವಲ್ಪನೂ ಗಂಟಾಗಿಲ್ಲ.
ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮ್ ತಿನ್ನೋದಕ್ಕೆ, ಅಥವಾ ಮಕ್ಳಿಗೆ ಬಾಕ್ಸಿಗೆ ಸ್ನ್ಯಾಕ್ಸ್ ಕೊಟ್ಟು ಕಳ್ಸೋದಕ್ಕಾಗಲಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೌದು, ಸ್ಮೆಲ್ಲು ಹಾಗೆ ಘಮ ಘಮ ಅಂತ ಬರ್ತಾ ಇದೆ.
ಮತ್ತು ಈಸಿಯಾಗಿಯೂ ಮಾಡ್ಬೋದು. 1 ಮಂತ್ ಸ್ಟೋರ್ ಮಾಡಿ ಇಟ್ಕೊಂಡ್ರೆ
ಮಾಡಿಬಿಟ್ಟು ಸ್ಟೋರ್ ಮಾಡಿ ಡಬ್ಬದಲ್ಲಿ ಇಟ್ಕೋಬೋದು. ಈವ್ನಿಂಗ್ ಟೀ ಜೊತೆ ಮಳೆ ಬರುವಾಗ ಬೇಜಾರಾದರೆ.
1 ಮಂತ್ ತನಕ ಇಟ್ಕೊಬೋದು, ಚೆನ್ನಾಗಿರುತ್ತೆ ಟೇಸ್ಟ್.
ಇವಾಗ ಇದನ್ನು ಚಪಾತಿ ಥರ ಒಂದೊಂದು ಉಂಡೆಗಳನ್ನ ಮಾಡಿಕೊಂಡು ಲಟ್ಟಿಸ್ಕೊಳ್ಳೋಣ.
ಓಕೆ, ಈ ರೀತಿ ರೆಡಿ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಅದನ್ನು ಮುಚ್ಚಿ ಇಡಬೇಕು. ಒಂದು 5 ಮಿನಿಟ್ಸ್ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಮತ್ತು ನಮಗೆ ಅದು ಒತ್ತೋದಕ್ಕೂ ತುಂಬ ಈಸಿ ಆಗುತ್ತೆ. 5 ಮಿನಿಟ್ಸ್ ಬಿಡೋಣ.
ಒಂದು 5 ಮಿನಿಟ್ಸ್ ನೆನೆಯಕ್ಕೆ ಬಿಡೋಣ.
ಓಕೆ, ಮಿನಿಟ್ಸ್ ಆಗಿದೆ, ನೆಂದಿರುತ್ತೆ ಹಿಟ್ಟು, ಚೆನ್ನಾಗಿ ನೆಂದಿದೆ ಇವಾಗ.
ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಮೆತ್ತಗಾಗಬಾರ್ದು ಇದು. ಈ ಥರ ಗಟ್ಟಿಯಾಗಿದ್ದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಮೆತ್ತಗಾದರೆ ಕ್ರಂಚಿಯಾಗಿ ಬರಲ್ಲ.
ಓಕೆ, ಹಾಗೆ ಒಂದು ಸೈಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀವಿ. ಇವಾಗ ಅದನ್ನು ಲಟ್ಟಿಸ್ಕೊಳ್ಳೋಣ.
ಇವಾಗ ಚಪಾತಿ ಮಾಡ್ತೀವಲ್ವ, ಆ ಥರ ಉಂಡೆ.
ಈಗ ಚೆನ್ನಾಗಿ ಉಂಡೆ ಮಾಡ್ಕೊಂಡು ಇವಾಗ ಇದನ್ನು ಹಿಟ್ಟಿಗೆ ಹೆಚ್ಕೊಂಡು ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ತೆಳುವಾಗೇ ಇರಬೇಕು, ಕ್ರಿಸ್ಪಿ ಬೇಕಲ್ವ ನಮಗೆ, ಹಂಗಾಗಿ. ಇದು ಸ್ವಲ್ಪ ಒಡಕ್ಲು ಬರ್ತಾ ಇತ್ತು, ಅದಕ್ಕೆ ನಾವು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀವಿ.
ಇವಾಗ ನೋಡಿ,
ಪರ್ಫೆಕ್ಟಾಗಿ ಬರುತ್ತೆ. ಆ ಥರ ಬಂದರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕಲಿಸ್ಕೊಂಡು ಚಪಾತಿ ಹಿಟ್ಟು ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಓಕೆ, ಈ ರೀತಿ ಫೈನಲಾಗಿ ತೆಳ್ಳಗೆ ರೆಡಿಯಾಗಿದೆ. ಈ ರೀತಿ ಕಟ್ ಮಾಡ್ಕೋಬೇಕು ಫಸ್ಟು ಸ್ಕ್ವೇರ್ ಶೇಪಲ್ಲಿ. ಅದನ್ನು ಮತ್ತೆ ಹಿಟ್ಟು ಜೊತೆ ನಾದ್ಕೊಳ್ಬೋದು, ಇಲ್ಲ ಅದನ್ನು ಕಟ್ ಮಾಡಿ ಹಾಕೋಣ ಆಮೇಲೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ಎಣ್ಣೆ ಕಾದಿದೆ. ನಾವು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಪೀಸ್ಗಳನ್ನೆಲ್ಲ ಇವಾಗ ಎಣ್ಣೆಗೆ ಹಾಕೋಣ. ಚೆನ್ನಾಗಿ ಕೆಂಪುಗೆ ಫ್ರೈ ಆಗೋ ತನಕ ಎಣ್ಣೆಲಿ ಬೇಯಿಸ್ಕೊಳ್ಳೋಣ. ಇವಾಗ ರೆಡಿಯಾಗಿದೆ ಅಕ್ಕಿ ಹಿಟ್ಟಿನ ಚಿಪ್ಸು. ಬಿಸಿ ಬಿಸಿಯಾಗಿ ಗರಿ ಗರಿಯಾಗಿ ರೆಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ ಇವಾಗ. ಕರ್ಮ ಕರ್ಮ ಅಂತ ಇದೆ. ವಾವ್, ಕ್ರಂಚಿ ಕ್ರಂಚಿಯಾಗಿ ರೆಡಿಯಾಗಿದೆ.
ನೋಡಿ, ಎಷ್ಟು ಚೆನ್ನಾಗಿ ಕ್ರಂಚಿಯಾಗಿದೆ.
ಸಖತ್ ಟೇಸ್ಟ್ ಇರುತ್ತೆ. ಎಲ್ಲರೂ ಒಂದ್ಸಲ ಇದನ್ನು ಟ್ರೈ ಮಾಡಿ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಓಕೆ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.